ಕ್ರಿಯೇಟಿವ್ ಶಿಕ್ಷಣ ಸಂಸ್ಥೆಗೆ ಸುವರ್ಣ ಸಾಧಕರು ಪ್ರಶಸ್ತಿ. ಬೆಂಗಳೂರಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪ್ರದಾನ, ಸಾಮಾಜಿಕ, ಶೈಕ್ಷಣಿಕ ಸೇವೆ ಗುರುತಿಸಿ ಗೌರವ. ಏಳು ಮಂದಿ ಸಂಸ್ಥಾಪಕರಿಂದ ಪ್ರಶಸ್ತಿ ಸ್ವೀಕಾರ. NAMMUR EXPRESS NEWS ಬೆಂಗಳೂರು: ಸುವರ್ಣ ನ್ಯೂಸ್ ಮತ್ತು ಕನ್ನಡ ಪ್ರಭ ಆಶ್ರಯದಲ್ಲಿ ಬೆಂಗಳೂರಿನಲ್ಲಿ ನಡೆದ ಸುವರ್ಣ ಸಾಧಕರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಶಸ್ತಿಗೆ ಕ್ರಿಯೇಟಿವ್ ಶಿಕ್ಷಣ ಪ್ರತಿಷ್ಠಾನ ಮೂಡುಬಿದಿರೆ ಪಾತ್ರವಾಗಿದ್ದು, ಬೆಂಗಳೂರಿನ ಶಾಂಗ್ರಿಲಾ ಹೋಟೆಲ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪ್ರಶಸ್ತಿಯನ್ನ ಕ್ರಿಯೇಟಿವ್ ಕಾಲೇಜಿನ ಏಳು ಮಂದಿ ಸಂಸ್ಥಾಪಕರು ಅದ್ದೂರಿ ವೇದಿಕೆಯಲ್ಲಿ ಸ್ವೀಕರಿಸಿದರು. ರಾಜ್ಯದ ವಿವಿಧ ಭಾಗದಿಂದ ಸುಮಾರು ಮೂವತ್ತೆರಡು ಮಂದಿ ಸಾಧಕರಿಗೆ ಈ ಬಾರಿಯ ಸುವರ್ಣ ಸಾಧಕರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಶಸ್ತಿ ನೀಡಲಾಗಿದೆ. ಬೆಂಗಳೂರಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕ್ರಿಯೇಟಿವ್ ಪಿಯು ಕಾಲೇಜಿನ ಪ್ರಿನ್ಸಿಪಾಲರಾದ ವಿದ್ವಾನ್ ಗಣಪತಿ ಭಟ್, ಡಾಕ್ಟರ್ ಗಣನಾಥ ಶೆಟ್ಟಿ, ಅಮೃತ್ ರೈ, ಆದರ್ಶ್ ಎಂಕೆ, ಅಶ್ವಥ್ ಎಸ್ಎಲ್, ವಿಮಲ್ ರಾಜ್, ಗಣಪತಿ ಕೆಎಸ್ ಪ್ರಶಸ್ತಿಯನ್ನ ಸ್ವೀಕರಿಸಿದರು. ಶಿಕ್ಷಣ ಸೇವೆಗೆ ಪ್ರಶಸ್ತಿಯ ಗರಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕಾರ್ಕಳದ ಕ್ರಿಯೇಟಿವ್ ಪಿಯು ಕಾಲೇಜನ್ನ ಸ್ಥಾಪಿಸಿದ್ದು, ಇಂದಿನ ಶಿಕ್ಷಣ ವ್ಯವಸ್ಥೆಗೆ ಅನುಗುಣವಾಗಿ ಹೊಸ ಕಟ್ಟಡ, ಹೊಸ ಹಾಸ್ಟೆಲ್, ಗುಣಮಟ್ಟದ ಶಿಕ್ಷಣ ನೀಡುತ್ತಿದೆ. ಅತ್ಯುತ್ತಮ ಸೌಲಭ್ಯ, ಪಠ್ಯ ಮತ್ತು ಶಿಕ್ಷಣ ಚಟುವಟಿಕೆ, ನೀಟ್, ಸಿಇಟಿ ಸೇರಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆ ತರಬೇತಿ, ಕಂಪ್ಯೂಟರ್ ಜ್ಞಾನ, ಆನ್ಲೈನ್ ಶಿಕ್ಷಣ, ಹೊಸ ಬಗೆಯ ಕ್ರಾಶ್ ಕೋರ್ಸ್ ಸೇರಿ ಹತ್ತು ಹಲವು ವಿಶೇಷ ಸೌಲಭ್ಯವನ್ನ ವಿದ್ಯಾರ್ಥಿಗಳಿಗೆ ಒದಗಿಸುತ್ತಿದ್ದು, ರಾಜ್ಯದ ಅತ್ಯುತ್ತಮ ಶಿಕ್ಷಣ ಸಂಸ್ಥೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದು, ಸುವರ್ಣ ನ್ಯೂಸ್ ಮತ್ತು ಕನ್ನಡ ಪ್ರಭ ಸುವರ್ಣ ಸಾಧಕರು ಪ್ರಶಸ್ತಿ ನೀಡಿ ಗೌರವಿಸಿದೆ.
Thank you very much madam. Asianet Suvarna News ಹಾಗೆ ಕನ್ನಡಪ್ರಭ ಸಂಸ್ಥೆಯವರು ಈ ರೀತಿ ನಮ್ಮ ಶಿಕ್ಷಣ ಸೇವೆಯನ್ನು ಗುರುತಿಸಿ ನೀಡ್ತಾ ಇರ್ತಕ್ಕಂಥ ಪ್ರಶಸ್ತಿ, ಆ, ಈ ರೀತಿಯ ಆ, ಗೌರವ ನಮ್ಮ ಸಮಾಜ ಸೇವೆಯನ್ನು, ಶಿಕ್ಷಣ ಸೇವೆಯನ್ನು ಇನ್ನು ಜಾಸ್ತಿ ಮಾಡುವ ಹಾಗೆ ಹೆಚ್ಚಿನ ಜವಾಬ್ದಾರಿ ನಮ್ಮ ಹೆಗಲಿಗೇರಿಸ್ತಾ ಅಂದ್ಕೊಳ್ತೇವೆ. ಏಳು ಜನ ಕೂಡ ಸಮಾನ ಮನಸ್ಕರು. ಆ, ಒಂದು ಶಿಕ್ಷಣ ಸೇವೆಯನ್ನ ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ, ಆ, ಅತ್ಯಂತ ಕಡುಬಡತನದ ವಿದ್ಯಾರ್ಥಿಗಳಿಗೆ ಕೂಡ ಕೊಡಬೇಕಂತ ಹೇಳುವ ಮೂಲ ಆಶಯ. ಏಳು ಜನ ಕೂಡ ಆ ರೀತಿಯ ಒಂದು ಮಧ್ಯಮ ವರ್ಗದಿಂದ ಬಂದಂಥವರು. ಆ ರೀತಿಯ ಶಿಕ್ಷಣ ವ್ಯವಸ್ಥೆ ನಾವು ಕಟ್ಟುವಂಥ ಪ್ರಯತ್ನ ನಿರಂತರವಾಗಿ ಆ, ನಾವು ಪರಿಶ್ರಮಿಸ್ತಾ ಇದ್ದೇವೆ. ಇಂತಹ ಗುರುತಿಸಿಕೆ ಆ, ಗುರುತಿಸಿಕೆ ನಮಗೆ ಸಮಾಜದಲ್ಲಿ ಇನ್ನಷ್ಟು ಹೆಚ್ಚು ಜವಾಬ್ದಾರಿಯನ್ನ ಹಾಗೆ ಆ, ಖುಷಿಯನ್ನು ಕೂಡ ಕೊಡ್ತದೆ.
Yes sir, thank you, thank you so much.
Thank you.